ದೇವಿ ಹೇ ಪಾವನ ಚರಿತೆ ಯಾವುದು ಕರುಣದೀನಮ್ಮ ಮಾತೆ ಪದವ ತಾಯಿಗೆ ನಾವು ಮರಿಗೋಬಿವು ಪಾಲಿಸ ಭಯವಾದ ದೇವಿಗೆ ಪಾವನ ಚರಿತೆ ಅಮ್ಮ ದೇವಿ.
ಜಯ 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 ಜಯ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಜಯ ಜಯ ಜಯ.
ಹೇಳಿರಿ ಹೇಳಿರಿ ಹಾದಿಗರಾದ್ಯರು ಹಾಡಿ ಧೈರ್ಯವ ಸುರಪ ಮುಖ್ಯರು ಬೇಳಬಾರದೆ ಬಂದ ಕಷ್ಟವ ಕೇಳಿ ಕುಂಬೆ
ಬ್ರಹ್ಮ ನಾರಾಯಣ
ಜನನಿ
ಮಹೇಶ್ವರ ಇಂದ್ರಾದಿ ಸುಮನಸರೇ,
ತಾಯೇ ಜಗನ್ಮಾತೆ,
ಏಳಿ ಎದ್ದೇಳಿ ಧೈರ್ಯವನ್ನು ತಾಳಿರಿ. ನಿಮ್ಮ ದೇಹದಲ್ಲಿ ಅಡಕವಾಗಿರುವಂತಹ ದಿವ್ಯ ಶಕ್ತಿಯನ್ನು ಹೊರಗಡಹಿ ಅದೆಲ್ಲವೂ ನಭೋಮಂಡಲದಲ್ಲಿ ಒಂದಾಗಿ ನಾರಿ ರೂಪವನ್ನಾತು ಅಷ್ಟಭುಜೆಯಾಗಿ ನಿಮ್ಮೆದುರು ಪ್ರಸನ್ನಳಾಗಿದ್ದೇನೆ. ಮಕ್ಕಳೇ, ನಿಮ್ಮ ಮುಖಾವಲೋಕನ ಮಾಡಿದಾಗ ಕಪೋಲದಗಳಲ್ಲಿ ಕಣ್ಣೀರು ತುಂಬಿ ಹರಿಯುತ್ತಾ ಇದೆ. ಯಾರಿಂದ ಕಷ್ಟ ಬಂತು ನನ್ನಲ್ಲಿ ಹೇಳಿ, ಕಷ್ಟವನ್ನು ಪರಿಹರಿಸಿಕೊಡ್ತೇನೆ.
ಮಾತೆ ಲಾಲಿಸು ಕಳಮಗಿಚೆನು ವಿಧಾತ ನಿತ್ತೀಗ ವರದ ಬಲದೀ ಸುರಭ್ರಾತ ಎಲ್ಲವ ತೆಸೆಗೆಡಿಸಿ ನಿರ್ಭೀತಿಯಿಂದ ಅಮ್ಮ ಆ
ಓ ಕರುಣಾಸಾಗರೇ, ನಮ್ಮ ಕಣ್ಣೀರಿಗೆ ಓಗೊಟ್ಟು ಪ್ರತ್ಯಕ್ಷಳಾದಯ ತಾಯಿ, ದಿವ್ಯಮಂಗಳ ಸ್ವರೂಪಯಾದಂತ ನಿನ್ನನ್ನು ಕಂಡು ಆನಂದಗೊಂಡವರೇ ಇದ್ದೇವಮ್ಮ.
ಹ
ಆದರೆ ನಮ್ಮೆಲ್ಲರ ಈ ದುಸ್ಥಿತಿಗೆ ಕಾರಣ ಮಹಿಯಲ್ಲಿ ಸಂಜನಿಸಿದ ಮಾಲಿನ್ಯ ಮಗನಾದ ಮಹಿಷನೆನ್ನುವಂತಹ ದಾನವ ತಾಯಿ.
ಹ
ಬ್ರಹ್ಮದೇವನನ್ನೇ ಭಜನೆಯ ಮೂಲಕವಾಗಿ ಮೆಚ್ಚಿಸಿ ಯೋಗ್ಯವಾದಂತಹ ವರಬಲವನ್ನು ಸಂಪಾದಿಸುವುದರ ಮೂಲಕವಾಗಿ ಅಧರ್ಮದ ಕಾರ್ಯಕ್ಕೆ ಮುನ್ನಡೆದ ನಮ್ಮ ಧರೆಯಲ್ಲಿ ಯಜ್ಞಯಾಗಾದಿಗಳಿಗೆ ಅವಕಾಶವಿಲ್ಲದಂತೆ ಮಾಡಿದ.
ಹ ಹ
ಗೋವುಗಳ, ಬ್ರಾಹ್ಮಣರ, ಮಾನವತಿ ಸ್ತ್ರೀಯರ ಕಣ್ಣೀರಿಗೆ ಕಾರಣನಾದ ನಮ್ಮ ಭೂಲೋಕವನ್ನು ಪಾತಾಳ ಲೋಕವನ್ನು ಸ್ವಾಧೀನಪಡಿಸಿದ್ದು ಮಾತ್ರವಲ್ಲ, ಧರ್ಮಿಷ್ಠರಾದಂತಹ ದೇವತೆಗಳನ್ನು ದುರದಲ್ಲಿ ಸೋಲಿಸಿ ಅಧಿಕಾರಭ್ರಷ್ಟನನ್ನಾಗಿಸಿದ.
ಹ ಹ
ಕರ್ಮಸಾಕ್ಷಿಗಳಾದಂತಹ ಸೂರ್ಯಚಂದ್ರರ ಸಂಚಾರಕ್ಕೆ ಅಡ್ಡಿಯನ್ನುಂಟು ಮಾಡಿದ್ದಾನಮ್ಮ. ಆದುದರಿಂದಲೇ ಮೈಯ ಮಾಂಗಲ್ಯಕ್ಕೆ ಮಾಲಿನ್ಯದ ಮುಚ್ಚಳವಿಕ್ಕಿ ಮೆರೆಯುತ್ತಿರುವಂತಹ ಮರುಳಮಹೇಶನನ್ನು ಮರ್ದಿಸಿ ಮಹಿಗೆ ಮಂಗಳಭಾಗ್ಯವನ್ನು ಒದಗಿಸಿ
ಹ ತಿಳಿದ ತಿಳಿದ
ವರದಿಯೇ ಸುರರನ್ನು ಸೋಲಿಸಿ ನೆರೆ ಮದದಿಂದಲಿ ಮೆರವನ ಕಡನಾಕಿದಿ.
ತ್ರಿಮೂರ್ತಿಗಳೇ, ಸುಮನಸರೇ, ಮಾಲಿನಿ ಜಾತನಾದ ಮಹಿಷದಾನವ ಅಜನನ್ನು ಭಜನೆ ಮೂಲಕ ಮೆಚ್ಚಿಸಿ ವರಗಳನ್ನು ಪಡೆದು ಮದಾಂಧನಾಗಿ ಮೆರೆಯುತ್ತಾ ಇದ್ದಾನೆ. ಅಂತಹ ದುರುಳ ಮಹಿಷನನ್ನು ವಧಿಸಿ ಇಳೆಗೆ ಅಕ್ಷಯವನ್ನು ಒದಗಿಸ್ತೇನೆ, ಧೈರ್ಯಸ್ಥರಾಗಿರಿ.
ಶಂಕದುರ್ಗಾದಿ ಗಣರಿದ್ದಾರೆ.
ಸಂಗದ ಒಳಗೊಂಡು ಧರ್ಮಮಲ್ಲ ಬೆಂಕರಿಗೆಲಿದಾತರ ಸಂಗೀತದ ತರದಿನ್ನು ಬರವರ್ಣ ಕಿಂಕರಡು ಪ್ರೇಮದಿ
ಮಕ್ಕಳೇ, ಆತನ ಜೊತೆಯಲ್ಲಿ ಶಂಕದುರ್ಗಾದಿಗಳಿದ್ದಾರೆ. ದುರುಳ ಮಹಿಷನ ಪಥವನ್ನೇ ಅನುಸರಿಸಿಕೊಂಡು ಲೋಕಕಂಟಕರಾಗಿ ಮೆರೆಯುವಂತ ಶಂಕದುರ್ಗಾದಿಗಳನ್ನು ವಾದಿಸಿ ಧರ್ಮ ಸ್ಥಾಪನೆಯನ್ನು ಮಾಡುತ್ತೇನೆ. ಧೈರ್ಯಸ್ಥರಾಗಿರಿ, ಧೈರ್ಯಸ್ಥರಾಗಿರಿ, ಧೈರ್ಯಸ್ಥರಾಗಿರಿ.
ಏನಲು ಜಯ ಜಯವೆನುತ ಸಕಲರು ಮಣಿಯಲಾಗಿಯೇ. ಜಯ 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 ಬೆನುತ ಸಕಲರು ಮಣಿಯಲಾಗಿಯೇ. ವಿಶ್ವಕರ್ಮನು ಘನತರದಿ ಶೋಭಿಸುವ ಭೂಷಣ ವಸನವರ್ಪಿಸಲು ಘನತರದಿ ಶೋಭಿಸುವ ಭೂಷಣ ವಸನವರ್ಪಿಸಲು ಜಯ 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 ಆ ಆ ಆ.
ಬ್ರಹ್ಮ ಹರ ಸುಮನಸರೇ, ಕಿರಿದು ದಿನದೊಳಗಾಗಿ ಕಳರನ್ನು ಕೊಂದು ಕೊಡುತ್ತೇನೆ ಎನ್ನುವಂತ ಅಮ್ಮನ ಅಭಯವಾಕ್ಯಗಳನ್ನು ಕೇಳಿದಾಗ ಮನಸ್ಸಿಗೆ ಪರಮಾನಂದವಾಯಿತು. ನಿರಾವರಣವುಳ್ಳವಳಾದಂತ ಅಮ್ಮನನ್ನು ಕಂಡ ಮಾಯಾ ವಿಶ್ವಕರ್ಮರೇ ಗಣತರ ಶೋಭಿಸುವಂತ ದಿವ್ಯ ಉಡುಗೆ ತೊಡುಗೆಗಳನ್ನು ಸನಿಹಕ್ಕೆ ಒಪ್ಪಿಸಿದವರಿದ್ದಾರೆ. ದೇವತಾ ನಾರಿಯರೊಡನೆ ಕ್ಲಪ್ತ ಸಮಯಕ್ಕೆ ಸರಿಯಾಗಿ ರಮ್ಮೆ ಉಮ್ಮೆ ವಾಣಿಯರೇ ಬಂದು ಅಮ್ಮನನ್ನು ಶೃಂಗರಿಸಿದವರಿದ್ದಾರೆ. ಅವರೆಲ್ಲರೂ ಅಷ್ಟು ಸೇವೆ ಮಾಡುವಾಗ ದೇವಿಯ ಭಕ್ತರಾಗಿ ತಾಯಿಯ ಮಕ್ಕಳಾಗಿ ನಾವು ಏನಾದರೂ ಸೇವೆ ಮಾಡಬಾರದೆ?
ವನಜನಾಭನು ಕರದ ಚಕ್ರವ
ಅಮ್ಮ ಶ್ರೀಚಕ್ರದಾಯೇ
ತ್ರಿನಯನ ತ್ರಿಶೂಲವನು ಸಗಾದ
ತ್ರಿಶೂಲತಾಯೇ.
ಕನಕ ಗರ್ಭನು ಬ್ರಹ್ಮದಂಡವ ಇದ್ದುವು ಪದ ಕಿರಗಿಯೇ ಬಳಿಕ ಸುಮನಸರು ಜಯ ಜಯ ವಿನುತ ಪದ ಕಿರಗಿ ಜಯ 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 ಆ ಆ ಆ ಆ
ದೇವೇಂದ್ರ, ನಮ್ಮೆಲ್ಲರ ಕೈಯಾಯುಧವನ್ನು ಅಮ್ಮ ಸಂತೋಷದಿಂದ ಅಷ್ಟಭುಜದಲ್ಲಿಯೇ ಧರಿಸಿಕೊಂಡವಳಿದ್ದಾಳೆ.
ಭಗವಂತ
ನಮ್ಮ ಕೈಯಾಯುಧವು ಎಷ್ಟು ಯೋಗ್ಯವೋ ಎನ್ನುವುದು ಅಮ್ಮನ ಚಿತ್ತಕ್ಕೆ ಬಿಟ್ಟಂತಹ ವಿಚಾರ. ಆದರೆ ಕಳರನ್ನು ಕೊಲ್ಲುವಲ್ಲಿ ಕಾಲ್ನಡಿಗೆಯಿಂದ ತೆರಳಬಾರದು ಎನ್ನುವಂತಹ ಉದ್ದೇಶದಿಂದ ಪರ್ವತರಾಜನೇ ಸಿಂಹ ಸದೃಶನಾಗಿ ಬರುತ್ತೇನೆಂದು ಹೇಳಿದ್ದಲ್ಲ.
ಸಿಂಹವಾಹಿನಿಯಾಗಿ ದೇವಿ ಸರ್ವರ್ಗಗಳನ್ನು ಮುಂಗರಿಯು ನಡ ನಡುಗುವಂದದಿ ಗಮ್ಮನ ಇದೆ.
ಮಕ್ಕಳೇ, ನೀವಿತ್ತಂತಹ ಆಯುಧಗಳನ್ನು ಅಷ್ಟು ಭುಜದಲ್ಲಿ ಧರಿಸಿಕೊಂಡಿದ್ದೇನೆ. ಪರ್ವತರಾಜನೇ ಕೇಸರಿಯಾಗಿ ಬಂದಿದ್ದಾನೆ. ಇದೇ ಪ್ರಸ್ಥಾನ ಶುಭ ಮುಹೂರ್ತ. ದೇವದಂದುಮೆ ಮೊಳಗುತ್ತಿರುವಂತಹ ಈ ವೇಳೆಯಲ್ಲಿ ಲೋಕಕಂಟಕನಾಗಿ ಮೆರೆಯುವಂತಹ ದುರುಳ ಮಹಿಷನ ವಧೆಗಾಗಿ ಸಿಂಹವಾಹಿನಿಯಾಗ್ತೇನೆ, ಸಿಂಹವಾಹಿನಿಯಾಗ್ತೇನೆ, ಸಿಂಹವಾಹಿನಿಯಾಗ್ತೇನೆ.
ಪರಿಮಳೆಯ ಮುನ್ಮಾದಗಳು ಗೋಚರರಾಗಿನ ದುರ್ಗಾ ಮಹಿಷನು ಅರ ಏನು ಚೆರಿಯುವುದ ಬರಡ ಬಾರದಿ.
ಬರಲೇ ಬರೀ ಬರಿಯ ಉತ್ಪಾತಗಳು, ಕಾಗೆ ಕೂಗೆ, ನರಿಯನ ವಿಕಾರವಾಗಿ ಕೂಗುವಂತ ಧ್ವನಿ, ಕೆಂಡದ ಸುರಿಮಳೆ, ಇದೆಲ್ಲ ಯಾಕೆಂದು ವಿಚಾರಿಸಿದಾಗ ಯಾರೋ ಒಬ್ಬರಾಕೆ ನಾರಿ ಆಯುಧ ಪಾಣಿಯಾಗಿ ಬರ್ತಾ ಇದ್ದಾರಂತೆ. ನಾವೇ.
ಅಷ್ಟಲ್ಲಿ ಮೆರವನ್ ಹರಿ.
ಮಾರಿ ಅಷ್ಟಭುಜ, ಕೈಯಲ್ಲಿ ಆಯುಧ, ತಟ್ಟನೆ ಕೇಸರಿಯನ್ನು ಏರಿಕೊಂಡು ಈ ಕಡೆ ಬರ್ತಾ ಇದ್ದೆ.
ಹ ಹ
ಯಾಕೆ ಬಂದೆ?
ಹ
ಯಾಕೆ ನನ್ನವರಾದ ಶಂಕಾಚಾರ ಘಾತ್ಯರನ್ನು ಒಂದೇ ಈ ರೀತಿಯಾಗಿ ಗರ್ಜಿಸುತ್ತಾ ಮುಂದೆ ಬೇಕಾದರೆ ನನಗೆ ಮತ್ತು ನಿನಗೆ ಪೂರ್ವದೇಶ ಏನಿದೆ?
ಹ ಹ
ನಿನ್ನ ಎದುರಾಳಾಗಿ ಬಂದು ನಿಂತವ ಮಹಿಷ.
ಅಟ್ಟಿವರ ಮಗವರುವ ಅಟ್ಟಿವರ ದುಷ್ಟ ಮಗಿಗ ನಿನ್ನ ಶಿರವ ಕುಟ್ಟಿಗಳ ಬಂದೆ ಸುರರ ಭೀಟ ಸಲಿದರು ಕುಟ್ಟಿಗಳ ಬಂದೆ ಸುರರ ಭೀಟ ಸಲಿದರು.
ಒಂದು ಹೆಜ್ಜೆ ಮುಂದಿಟ್ಟರೆ ಜತನ ಭೂತಳ ಪಾತಾಳ ಲಂಕೆನಿಸಿಕೊಂಡು ಸಾರಥ್ಯಕ್ಕೆ ಲೋಕವನ್ನೇರಿದೆಯೋ, ಇಂದ್ರಾದಿ ಸುಮನಸನ್ನು ಬಡಿದು ಓಡಿಸಿದೆಯೋ, ತಪ್ಪಾದನ ಕಾಲಿಗೆರಗು ಗರ್ವದಿಂದ ಮುಂದುವರಿದೆ ಎಂದಾದರೆ ಸುರರನ್ನು ಪೊರೆಯುವುದಕ್ಕೂ ನಿನ್ನನ್ನು ತಡೆಯುವುದಕ್ಕೆ
ಆ ನಿಜ.
ಹರಿಹರಿಗೆ
ಉಸಿರತ್ತಿದ್ರ ಜಾಗ್ರತೆ.
ಯಾಕೆ?
ಎಲಗೆ ಸುರರ ಪಕ್ಷವನ್ನು ಸೇರಿಕೊಂಡು ಬಂದೆಯಾ?
ಏನು ನಿಜ.
ಬದುಕು ಆಸೆ ಇದ್ದರೆ ಆಯುಧ ಕೆಳಗಿರಿಸು, ಕೇಸರಿಯನ್ನು ಕಾಡಿಗೆ ಕೆಳಗಿಸು.
ಹ
ಮೂರು ಲೋಕದ ಅಧಿಕಾರಿ ಹೇಳ್ದ ಸಿಂಹಾಸನವನ್ನು ಏರುವಾಗ ನನ್ನ ತೊಡೆಯನ್ನು ಏರುವಾಗ
ಹ
ಮಹಿಷ ಹ ಮಾರಿಯಾದರೆ ಭಾರಿಯಾಗಿ ಬಂದ ನಿನ್ನ ಮೋರಿ ಬಿಡುವ ಸಮರದಾರು ಹಿಡಿಯಲಿ.
ಕೊಂಬಿದ ಕೋಣನೆ ಬಂದವಳು ಸಾಮಾನ್ಯ ಹೆಣ್ಣೆಂದು ಭಾವಿಸ ಸಾಮಾನ್ಯವಳಲ್ಲ, ಅಷ್ಟಭುಜೆ ಅಯೋನಿಜೆ ಸಿಂಹವಾಹಿನಿ ನಿಜ ಬಲ ಅಮೃತವಾಹಿನಿ.
ಏನು ಮಹಾ?
ಸುರಪತಿ ಸುಮನಸರೆಲ್ಲರೂ ಬಂದು ಪರಿಪರಿಗಿಲ್ದಲಿ ನುತಿಸುತ್ತಲದು ದುರ್ಳ ಮಹಿಷನನ್ನು ತರಿದಿಗೆ ಮಹಿಷಾಂತಗೆ ಸುರುಚಿರದಾರತಿ ಬೆಳಗಿರಲು ಶೋಭಾನೆ.
ಜಯ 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 ಮಹಿಷಾಂತಕ್ಕೆ ಉತ್ತರಿಸಮ್ಮ, ಉತ್ತರಿಸು.
ಇಂದ್ರ,
ಸುರಭಯ ನಿನಗಿಲ್ಲ ಮುಂದಕ್ಕೆ ಹರುಷದಲ್ಲಿ ನಾಕವನು ಪಾಲಿಸು. ಮರಿಯದೆನ್ನಯ ಚರಣವನು ನೀನಿರತ ಮನದಿಯೇ ಸುರಪ.
ಸುರಪಾಲ, ನಿಮಗೆಲ್ಲರಿಗೂ ಕಷ್ಟವನ್ನು ಕೊಡುತ್ತಿದ್ದ ದುರುಳ ಮಹಿಷ ಹಾಗೂ ಆತನ ಅನುಚರರನ್ನು ಕೊಲ್ಲುವುದಕ್ಕೆ ಒಂಬತ್ತು ದಿವಸಗಳೇ ಬೇಕಾಯಿತು. ಈ ಒಂಬತ್ತು ದಿವಸಗಳಲ್ಲಿ ಒಂಬತ್ತು ರೂಪನು ತಾಳುವುದರ ಮೂಲಕ ಕೂಳರನ್ನು ವಧಿಸಿದೆ. ಈ ಒಂಬತ್ತು ದಿನಗಳನ್ನು ಇನ್ನು ಮುಂದೆ ಲೋಕದಲ್ಲಿ ನವರಾತ್ರಿ ಎಂದು ಆಚರಿಸಿಕೊಂಡು ಬರಲಿ. ಹತ್ತನೇ ದಿನವಾದ ಇಂದು ದುರುಳ ಮಹಿಷನ ಶಿರವನ್ನೇ ಭೂಮಿಗೆ ಚಂಡಾಡಿ ವಿಜಯವು ನಮ್ಮ ಪಾಲಿಗಾಯಿತು. ಈ ವಿಜಯೋತ್ಸವದ ಸಂಭ್ರಮವನ್ನು ವಿಜಯದಶಮಿ ಎಂದು ಆಚರಿಸಿಕೊಂಡು ಬರಲಿ. ಯಾರು ಶ್ರದ್ಧಾಭಕ್ತಿಯಿಂದ ಆಚರಿಸಿಕೊಂಡು ಬರ್ತಾರೋ ಅಂತವರ ಕಷ್ಟವನ್ನು ನಾನು ಪರಿಹರಿಸ್ತೇನೆ. ನಾಕದ ಪೀಠ ನಿನಗೆ ಸ್ಥಿರಗೊಳಿಸಿದ್ದೇನೆ. ಹೋಗು ಮಗನೇ.
ಮುಂದೊಂದು ದಿನ ಖಳರಿಂದ ಕಷ್ಟ ಒದಗಿತು ಅಂತಾದ್ರೆ ಏನು ಮಾಡ್ಬೇಕಮ್ಮ?
ನೇರವಾಗಿ ತುಹಿನಗಿರಿಯನ್ನು ಏರಿಕೊ. ಅನನ್ಯ ಭಕ್ತಿಯನ್ನು ಸ್ತುತಿ ಮಾಡಿದೆ ಎಂದಾದರೆ ಕ್ಷಣ ಮಾತ್ರದಲ್ಲಿ ವೃತ್ತಕ್ಷಳಾಯಿ ನಿಮ್ಮ ಕಷ್ಟವನ್ನು ನಾನೇ ದೂರಗೊಳಿಸ್ತೇನೆ. ಹೋಗಿ ಮಕ್ಕಳೇ, ನಿಮಗೆ ಶುಭವಾಗಲಿ.
ಜಯ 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 ಜಯ.